ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತ್ರಿಶೂರಿನ ವಸಂತ ಶಾಜಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಕಳೆದ 3 ದಿನಗಳಿಂದ ವರ್ಟಿಗೋ ಅಂದರೆ ತೀವ್ರ ತಲೆ ತಿರುಗುವಿಕೆಯಿಂದ ಬಳಲುತ್ತಿದ್ದೆ ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ದೆ. ನಾನು ಚೇತರಿಸಿಕೊಳ್ಳಲು ಒಂದು ವಾರ ತೆಗೆದುಕೊಳ್ಳುತ್ತದೆ ಎಂದು ವೈದ್ಯರು ಹೇಳಿದರು ಮತ್ತು ಒಂದು ವಾರ ಆಸ್ಪತ್ರೆಯಲ್ಲಿರಲು ಶಿಫಾರಸು ಮಾಡಿದರು. ನಾನು ಇದರಿಂದ ತೀವ್ರವಾಗಿ ವಿಚಲಿತಳಾದೆ. ಸಮೃದ್ಧಿಯ ಆಶೀರ್ವಾದಕ್ಕಾಗಿ ನಮ್ಮ ದಾಸಾಜಿಯವರು ವಿಳಕ್ಕು ಪೂಜೆಯನ್ನು ಮಾಡಲು ಯೋಜಿಸಿದ್ದರು. ನಾನು ನನ್ನ ಮನೆಯಲ್ಲಿ ಪೂಜೆಯನ್ನು ಮಾಡಲು ಬಯಸಿದ್ದೆ. ನನಗೆ ತಕ್ಷಣ ಗುಣವಾಗಲಿ ಎಂದು ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ನನ್ನ ಪ್ರೀತಿಯ ಭಗವಂತನ ಕೃಪೆಯಿಂದ ನಾನು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದೆ ಮತ್ತು ಯಾವುದೇ ತೊಂದರೆ ಇಲ್ಲದೆ ಮನೆಯಲ್ಲಿ ಪೂಜೆಗೆ ಹಾಜರಾಗಬಹುದಾಗಿತ್ತು. ಪೂಜೆಯು ಬಹಳ ಶಕ್ತಿಶಾಲಿಯಾಗಿತ್ತು ಮತ್ತು ಪರಂಜ್ಯೋತಿಯು ನನ್ನನ್ನು ಆವರಿಸಿಕೊಳ್ಳುವುದನ್ನು ನಾನು ಅನುಭವಿಸಿದೆ. ನನ್ನ ಶೀಘ್ರ ಚೇತರಿಕೆ ಮತ್ತು ಆಸ್ಪತ್ರೆಯಿಂದ ಬಿಡುಗಡೆಯು ಪವಾಡಕ್ಕಿಂತ ಕಡಿಮೆ ಏನಲ್ಲ, ಏಕೆಂದರೆ ನನಗೆ ಕನಿಷ್ಠ 7 ದಿನಗಳವರೆಗೆ ಆಸ್ಪತ್ರೆಯಲ್ಲಿರಬೇಕಾಗುತ್ತದೆ ಎಂದು ವೈದ್ಯರು ಭಾವಿಸಿದ್ದರು. ಈ ಪವಾಡಕ್ಕಾಗಿ ನಾನು ಶ್ರೀ ಪರಂಜ್ಯೋತಿಯವರಿಗೆ ಅಪಾರವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರತಿಯೊಂದು ಸಂದರ್ಭದಲ್ಲೂ ಶ್ರೀ ಪರಂಜ್ಯೋತಿಯವರ ಅನುಗ್ರಹ ಮತ್ತು ಆಶೀರ್ವಾದ ಯಾವಾಗಲೂ ನನ್ನೊಂದಿಗೆ ಇರುವುದು ಅವರ ಆಶೀರ್ವಾದದಿಂದ ಎನ್ನುವ ಅನುಭವವು ನನಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ನನಗೆ ನೀಡಿದ ದೈವಿಕ ರಕ್ಷಣೆ ಮತ್ತು ಪವಾಡ ಸದೃಶವಾದ ಚಿಕಿತ್ಸೆಗಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರಿಗೆ ಅಪಾರವಾದ ಧನ್ಯವಾದಗಳು. ವೈದೀಶ್ವರ ಶ್ರೀ ಪರಂಜ್ಯೋತಿ ನಿಮಗೆ.